ಪೊಲೀಸರಿಗೆ ಫೋನ್ ಮಾಡಿ ಹೇಳ್ತೀನಿ.
65. My declaration is required to take my picture.
Who said? Who said?
Who are you two? You can take his picture, not me.
Don't come here.
I'm a civilian.
Don't come here.
Then why are touching my phone?
Hey, please.
ಏ,
ಇಲ್ಲಿ ಬರಬೇಡಿ, ಮಧ್ಯೆ ಬರಬೇಡಿ ನಿಮ್ದು.
ఏ నువ్వు బండిది, నువ్వు బండిది, నువ్వు బండిది.
ಅವ್ರು ಇವರು ಬರ್ತಾ ಇದಾರೆ ಇರಿ.
ಯಾರು?
ಅವರೆಲ್ಲ ಪಕ್ಷದವರೆಲ್ಲ ಬರ್ತಾ ಇದ್ದಾರೆ.
అరే మేము హాస్పిటల్కి వెళ్ళి బుద్ధి ఉందా?
ಏಯ್, ಮುಚ್ಕೊಂಡು ಹೋಗ, ತಿಕ್ಕ ಮುಚ್ಕೊಂಡು.
ಏ ಏ ಏ, ಇರೋದ
హాస్పిటల్కి రా రా రా.
ಸ್ವಂತ ವೆಹಿಕಲ್ ತಗೊಂಡ್ಬರ್ತೀನಿ sir.
Hospital, hospital. Please, please, please.
You are obstructing me now. Okay, you are obstructing me.
Sir, please sir, will come and talk.
ಪೊಲೀಸರಿಗೆ phone 112 phone ಮಾಡಿ, 112 phone ಮಾಡಿ ಹೇಳ್ತೀನಿ.
Will talk, will talk. Don't, we will talk.
ಏಯ್, ವೈದ ಎಲ್ಲಾರು?
We will talk.
ಏಯ್, ಹಿಡಿಯೋ ಅವ್ನ. ಪೊಲೀಸರಿಗೆ ಫೋನ್ ಮಾಡಿ ಅಲ್ಲೇ.
We will talk.
ಮುಚ್ಕೊಂಡು ನಿಲ್ಸೆ.
ఏ పట్టుకోరా వీడు.
ಪೊಲೀಸರಿಗೆ ಫೋನ್ ಮಾಡು, ಪೊಲೀಸರಿಗೆ ಫೋನ್ ಮಾಡು,
ಇನ್ನ ಡಿಸ್ಟರ್ಬೆನ್ಸ್ ಆಗ್ತಾ ಇದೆ, ಸ್ವಲ್ಪ ನಿಧಾನ.
ಪೊಲೀಸರಿಗೆ ಫೋನ್ ಮಾಡಿ.
ಬನ್ರಿ ಈ ಕಡೆ, ದಯವಿಟ್ಟು ಬರ್ರಿ, ದಯವಿಟ್ಟು ಬರ್ರಿ ಈ ಕಡೆ. ನಮ್ ಗಾಡಿಯಲ್ಲಿ ಬಂದಿದ್ರಿ ಅವರು.
ಬಿಡ್ರಿ ನೀವು, ನೀವು ಬಿಡ್ರಿ, ಬಿಡ್ರಿ ಫಸ್ಟ್.
ಹೇಳೋದ್ ಕೇಳಿ, ಫೋಟೋ ನೀವೇನ ಹಿಡ್ಕೊಳ್ಳಿ, ಏನೇನ ಹಿಡ್ಕೊಳ್ಳಿ.
ನಾವ್ ಹಿಡ್ಕೊತೀವಿ ಬಿಡಿ, ನೀವು ಬಿಡಿ.
ನೀವ್ಯಾಕೆ ಗಾಡಿ ಬ್ಲಾಕ್ ಮಾಡೋದು?
ಏನಕ್ಕೆ ಪಬ್ಲಿಕ್ ಇದ್ ಮಾಡ್ತಾ ಇದ್ದೀರಾ?
ನೀವ್ಯಾಕೆ
ಬ್ಲಾಕ್ ಮಾಡಿ, ಪಬ್ಲಿಕ್ ಮನಿ ಇದು, ಪಬ್ಲಿಕ್ ಮನಿ ಕಡೆ ಪಬ್ಲಿಕ್.
ಪಬ್ಲಿಕ್ ಎಲ್ಲ ಮಾಡ್ತಾ ಇದ್ದಾರೆ, ಪಬ್ಲಿಕ್ ನೀವು ಡಿಸ್ಟರ್ಬ್ ಮಾಡ್ತಾ ಇದ್ದೀರಾ, ಪಬ್ಲಿಕ್ ನೀವು ಡಿಸ್ಟರ್ಬ್ ಮಾಡ್ತಾ ಇದ್ದೀರಾ.
ನೀವು ಸರ್ಕಾರಿ ಗಾಡಿಗಳು ಬಿಡೋದು, ಅವ್ರಿಗೆ ಅಧಿಕಾರ ಹೇಳಕ್ಕಾಗಲ್ವಾ? ಅವ್ರಿಗೆ ನಿಲ್ಸಕ್ಕಾಗಲ್ವಾ? ಕಾರ್ ನಿಲ್ಸಕ್ಕೆ ಯೋಗ್ಯತೆ ಇಲ್ಲ ಅಂದ್ರೆ ಏನ್ ಸರ್ ಇದು? ಇದು ಯಾವ ತರ ಅನ್ಯಾಯ ಮಾಡ್ತಿದಾರೆ ನೋಡಿ, ಯಾವ ತರ ಅನ್ಯಾಯ ಮಾಡ್ತಿದಾರೆ ನೋಡಿ
ಸರಿ ಸರಿ, ಬಂದಾಗ ಮಾತಾಡ್ಕೊಳ್ಳಿ ನೀವು.
నీ వల్ల రోడ్ అంతా, నీ వల్ల రోడ్ అంతా మొత్తం జల్.
ಇಲ್ಲಿ, ಯಾವ ತರ ಅದು.
ಎಲ್ಲಿ ಪಬ್ಲಿಕ್ ಡಿಸ್ಟರ್ಬ್ ಮಾಡ.